ನಮಸ್ಕಾರ ವೀಕ್ಷಕರೇ, ನಾನು fitness guide raghu. ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ ರೆಸಿಸ್ಟೆನ್ಸ್ ಬ್ಯಾಂಡ್ನ ಯೂಸ್ ಮಾಡ್ಕೊಂಡು ಹೇಗೆ ನೀವು ನಿಮ್ಮ ಮನೆಯಲ್ಲೇ ಫ್ಯಾಟ್ ಲಾಸ್ಗಳನ್ನ ರೀಚ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಒಂದಷ್ಟು ಎಕ್ಸಸೈಸ್ ನಾನು ಡಿಸೈನ್ ಮಾಡ್ಕೊಂಡು ಬಂದಿದ್ದೀನಿ, ಇವತ್ತು ಅದನ್ನೆಲ್ಲ ಡೆಮಾನ್ಸ್ಟ್ರೇಟ್ ಮಾಡ್ತೀನಿ. Let's go. Welcome back guys. So ಮೊದಲನೇದಾಗಿ ರೆಸಿಸ್ಟೆನ್ಸ್ ಬ್ಯಾಂಡ್ ಎಕ್ಸಸೈಸ್ ಅಂತ ಅಂದರೆ ಆಬ್ವಿಯಸ್ಲಿ ರೆಸಿಸ್ಟೆನ್ಸ್ ಬ್ಯಾಂಡ್ ಇರಲೇಬೇಕು. ಸೊ ನನ್ನ ಹತ್ರ ಬಂದ್ಬಿಟ್ಟು ಕೋಬೋ ರೆಸಿಸ್ಟೆನ್ಸ್ ಬ್ಯಾಂಡ್ ಇದೆ. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಹಾಕಿದ್ದೀನಿ. ಬಟ್ ಇದನ್ನು ಬಿಟ್ಟು ಒಂದಷ್ಟು ರೆಸಿಸ್ಟೆನ್ಸ್ ಬ್ಯಾಂಡ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಇರೋದು ಕೋಬೋ ರೆಸಿಸ್ಟೆನ್ಸ್ ಬ್ಯಾಂಡ್ ಲೈಟ್ ರೆಸಿಸ್ಟೆನ್ಸ್. ಏನಕ್ಕೆ ಅಂತಂದರೆ ನಾನು ಆದಷ್ಟು ಇದನ್ನು ಸ್ಟ್ರೆಚಿಂಗ್ ಮಾಡೋದಕ್ಕಾಗಲಿ ವಾರ್ಮ್ ಅಪ್ಗೆಲ್ಲ ಯೂಸ್ ಮಾಡ್ತೀನಿ. ಬಟ್ ನೀವು ಲೈಟ್ ರೆಸಿಸ್ಟೆನ್ಸ್ ಬ್ಯಾಂಡ್ ಮತ್ತು ಮೀಡಿಯಮ್ ರೆಸಿಸ್ಟೆನ್ಸ್ ಬ್ಯಾಂಡಿಂದ ಸ್ಟಾರ್ಟ್ ಮಾಡಿ ನಿಮ್ಮ ಪರ್ಫಾರ್ಮೆನ್ಸ್ ಪ್ರಕಾರ ನಿಮ್ಮ ಆ್ಯಕ್ಚುಲಾಗಿ ಹೇಗೆ ನಿಮ್ಮ ಸ್ಟ್ರೆಂತ್ ಬಿಲ್ಡ್ ಆಗ್ತಿದೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಲೈಟಿಂದ ಮೀಡಿಯಮ್ಗೆ ಹೋಗಿ, ಮೀಡಿಯಮೂ ಆ್ಯಕ್ಚುಲಾಗಿ ತುಂಬಾ ಈಸಿ ಅನಿಸ್ತಿದೆ ಅಂದರೆ ಮೀಡಿಯಮಿಂದ ಇನ್ನೂ ಹೆವಿಗೆ ಹೋಗ್ಬೋದು. ಸೊ ಮೂರಿಲ್ಲ ನಾಲ್ಕು ಡಿಫ್ರೆಂಟ್ ರೆಸಿಸ್ಟೆನ್ಸ್ ಬರುತ್ತೆ ರೆಸಿಸ್ಟೆನ್ಸ್ ಬ್ಯಾಂಡ್ಸ್ ಒಳಗಡೆ. ಬಟ್ ಕೋಬೋ ಒಳಗಡೆ ಮೂರಿದೆ, but you can go for a different one also. Okay, resistance band ಬಂದ್ಬಿಟ್ಟು ಮೊದಲನೇ ರಿಕ್ವೈರ್ಮೆಂಟ್. ಅದಾದ ನಂತರ ಆಬ್ವಿಯಸ್ಲಿ ನಾವು ಮನೆಯೊಳಗಡೆ ವರ್ಕೌಟ್ ಮಾಡ್ತಿದ್ದೀರಿ ಅಂತಂದರೆ ನಮ್ಮ ಗೋಲ್ನ ಟ್ರ್ಯಾಕ್ ಮಾಡೋದಕ್ಕೆ, ನಮ್ಮ ಪ್ರೋಗ್ರೆಸ್ನ ಟ್ರ್ಯಾಕ್ ಮಾಡೋದಕ್ಕೆ ಏನಾದರೂ ಒಂದು ಆ್ಯಪ್ ಇರಲೇಬೇಕು. ಸೊ ಅದು ಬಂದ್ಬಿಟ್ಟು ಇಂಟರ್ವಲ್ ಟೈಮರ್. ಸೊ ನನ್ನ ಹಲವಾರು ವರ್ಕೌಟ್ಸ್ ಒಳಗಡೆ ನಾನು ಮೊದಲೇ ಹೇಳಿದ್ದೀನಿ, ನಾನು ಇಂಟರ್ವಲ್ ಟೈಮರ್ ಆ್ಯಪ್ನ ನಾನು ಯೂಸ್ ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಈ ಎಕ್ಸಸೈಸ್ ಒಳಗಡೆ 8 ಸೆಟ್ಸ್ ಇದೆ, ಅಂದರೆ 8 ಡಿಫ್ರೆಂಟ್ ಎಕ್ಸಸೈಸಸ್ ಇದೆ. ಸೊ 8 ಎಕ್ಸಸೈಸ್ನ ನಾನಿಲ್ಲಿ ಸೆಟ್ ಮಾಡಿ 8 ಎಕ್ಸಸೈಸಸ್. ಅದಾದ ನಂತರ ವರ್ಕೌಟ್ ಇಂಟರ್ವಲ್ ಬಂದ್ಬಿಟ್ಟು 40 ಸೆಕೆಂಡ್ಸ್ನ ಸೆಟ್ ಮಾಡಿದ್ದೀನಿ. ಮತ್ತು ರೆಸ್ಟ್ ಇಂಟರ್ವಲ್ ಬಂದ್ಬಿಟ್ಟು 15 ಸೆಕೆಂಡ್ಸ್. ಸೊ ಯೂಶಲಿ ನಾವು 3 ರೌಂಡ್ ಮಾಡ್ತೀರಿ ಈ ಆ್ಯಕ್ಚುಲಾಗಿ ಪ್ಯಾಟರ್ನ್, ಅಂದರೆ 8 ಡಿಫ್ರೆಂಟ್ ಎಕ್ಸಸೈಸಸ್ ಏನಿದೆ ನಮ್ಮ ರೆಸಿಸ್ಟೆನ್ಸ್ ಬ್ಯಾಂಡ್ನ ಯೂಸ್ ಮಾಡ್ಕೊಂಡು ನಾವು ಮಾಡ್ತಿರೋದು, ಅದನ್ನು 3 ಡಿಫ್ರೆಂಟ್ ಸೆಟ್ಸ್ ಮಾಡಿ, ಅಂದರೆ 3 different sets, 8 3 is 24. So 24 ಎಕ್ಸಸೈಸಸ್ನ ನಾವು ಕಂಟಿನ್ಯೂಸ್ ಆಗಿ ಈ ಇಂಟರ್ವಲ್ ಟೈಮರ್ ಆ್ಯಪ್ನ ಯೂಸ್ ಮಾಡ್ಕೊಂಡು ನಾವು ಮಾಡ್ತೀರಿ. Okay, so what are waiting for, let's jump to exercise. Okay guys, so as usual ನಾನು ಒಂದು ಪ್ರಾಪರ್ ಸೆಟ್ನ ನಾನು ನಿಮ್ಮೆಲ್ಲರಿಗೂ ಮಾಡಿ ತೋರಿಸ್ತೀನಿ. ಇಂಟರ್ವಲ್ ಟೈಮರ್ ಆ್ಯಪ್ ಒಳಗಡೆ ನಾನು ಸೆಟ್ ಮಾಡಿದ್ದೀನಿ, ಇದನ್ನು ಸ್ಕ್ರೀನ್ಶಾಟ್ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ನಾನು 8 ಸೆಟ್ನ ನಾನು ಮಾಡಿದ್ದೀನಿ, ಏನಕ್ಕೆ ನಾನು ಒಂದೇ ಒಂದು ರೌಂಡ್ನ ಮಾಡ್ತಿರೋದು. ಸೊ 8 ಸೆಟ್ಸ್, ವರ್ಕೌಟ್ ಇಂಟರ್ವಲ್ ಬಂದ್ಬಿಟ್ಟು 40 ಸೆಕೆಂಡ್ ಸೆಟ್ ಮಾಡಿದ್ದೀನಿ. ಅದಾದ ನಂತರ ರೆಸ್ಟ್ ಇಂಟರ್ವಲ್ ಬಂದ್ಬಿಟ್ಟು 15 ಸೆಕೆಂಡ್ ಸೆಟ್ ಮಾಡಿದ್ದೀನಿ. So I am going to start it. First exercise ಬಂದ್ಬಿಟ್ಟು hip thrust. Okay, so basically focusing on your glutes. So ಇದನ್ನು ಹೇಗೆ ಮಾಡಬೇಕು ಅಂತ ಅಂದರೆ you need to setup and ಒಂದು ಸ್ವಲ್ಪ ಮುಂದೆ ಹೋಗಿ, keep your leg straight, breathe out, breathe in, breathe out. So ಲೈಟಾಗಿ ಒಂದು ಸ್ವಲ್ಪ ರೆಸಿಸ್ಟೆನ್ಸ್ನ ಕ್ರಿಯೇಟ್ ಮಾಡ್ಕೊಳ್ತಾ breathe out. Okay, so if you want see from side, breathe in, breathe out. So ಇನ್ನೂ ದೂರ ಹೋದಷ್ಟು you increase the tension and resistance on your hips. So squeeze ಮಾಡ್ತಾ ಮುಂದೆ ಬನ್ನಿ, breathe in, Breathe out, breathe in, breathe out, breathe in, breathe out, breathe in, breathe out. Okay, so every exercise ಆದ ನಂತರ we have 15 seconds. But ಈ ಎಕ್ಸಸೈಸ್ ಒಳಗಡೆ ಏನು ಫೋಕಸ್ ಮಾಡಬೇಕು ಅಂದರೆ ಆದಷ್ಟು ನಿಮ್ಮ ಕಾಲ್ನ ಬೆಂಡ್ ಮಾಡೋಕೆ ಹೋಗ್ಬೇಡಿ, ಬಟ್ ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ. Okay, so jumping to our second exercise, which is bent over rowing, which is one of my favourite exercise. ನನ್ನ ಫೇವ್ರೇಟ್ ಎಕ್ಸಸೈಸ್, ವಾರ್ಮ್ ಅಪ್ಗೆಲ್ಲ ಯೂಸ್ ಮಾಡ್ತೀನಿ. Bend and breathe out, which works on your back, lats, traps, ಅಂದರೆ ಬ್ಯಾಕಲ್ಲಿರೋ ಅಂಥ ಎಲ್ಲ ಮಸಲ್ಗೂ ವರ್ಕ್ ಆಗುತ್ತೆ. Breathe out, breathe in. ನೀವು ಸೈಡ್ ಒಳಗಡೆಯಿಂದ ನೋಡಿದ್ರೆ ಪ್ರಾಪರ್ಲಿ ನನ್ನ ಪಾಸ್ಚರ್ನ ಚೆಕ್ ಮಾಡ್ಬೋದು. ಆದಷ್ಟು ನೀವು ಬ್ಯಾಕ್ ಈ ರೀತಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. Back straight, knees bend, breathe out, breathe in, breathe in. ಇದು ತುಂಬ ಈಸಿ ಅನಿಸ್ತಿದೆ ಅಂತ ಅಂದರೆ ನೀವು ಆ್ಯಕ್ಚುಲ್ ಆಗಿ ರೆಸಿಸ್ಟೆನ್ಸ್ ಬ್ಯಾಂಡ್ನ ನೀವು ಚೇಂಜ್ ಮಾಡ್ಕೊಬೋದು. ಮೀಡಿಯಮಿಂದ ಹೆವಿಗೆ ಹೋಗ್ಬೋದು, ಇಲ್ಲಾಂದರೆ ಲೈಟಿಂದ ಮೀಡಿಯಮ್ಗೆ ಹೋಗ್ಬೋದು. ಓಕೆ, ಸೊ ಇದು ನಮ್ಮ ಎರಡನೇ ಎಕ್ಸಸೈಸ್. ಸೊ ಇದಾಗಿದ ನಂತರ then will jump to one basic chest movement. ಅದ್ಯಾವುದು ಅಂತಂದರೆ ಒಬ್ವಿಯಸ್ಲಿ ಪುಷಪ್. ನಾನು ಸೈಡಿಂದ ಮಾಡ್ತೀನಿ. Breathe in, breathe out, breathe in, breathe out, breathe in, breathe out. ಅಕಸ್ಮಾತ್ ಫುಲ್ ಬಾಡಿ ಪುಷಪ್ ಮಾಡೋಕ್ಕಾಗಿಲ್ಲ ಅಂತಂದರೆ then you land your knees, ಆಮೇಲೆ you can do half body pushup. Okay, so ಈ ರೀತಿ ನೀವು ನಿಮ್ಮ ಫಸ್ಟ್ ತ್ರೀ ಮೂಮೆಂಟ್ಸ್ ಆ್ಯಕ್ಚುಲ್ ಆಗಿ ಲೆಗ್, ಬ್ಯಾಕ್, ಅದಾದ ನಂತರ then we focused on chest. ಇವಾಗ will come back to core. So core exercise ಬಂದ್ಬಿಟ್ಟು basically reverse crunches with leg raise. So ಇದನ್ನು ಹೇಗೆ ಮಾಡೋದು ಅಂದರೆ reverse crunch and breathe in, breathe out. ಬೇಕಾದರೆ ನೀವು ಇನ್ನೂ ಕಾಲನ್ನ ಕೆಳಗೆ ತೊಗೊಂಡೋಗ್ಬೋದು, ಬಟ್ ನಿಮ್ಮ ಕಂಫರ್ಟ್ ಲೆವೆಲ್ ಪ್ರಕಾರ ನೀವು ಈ ಎಕ್ಸಸೈಸ್ನ ಮಾಡಿ. ಅಕಸ್ಮಾತ್ ನಿಮಗೆ ಬ್ಯಾಕ್ ಪೇಯ್ನ್ ಇತ್ತು ಅಂತಂದರೆ then you just do this. Okay, ಅಕಸ್ಮಾತ್ ನಿಮಗೆ ಬ್ಯಾಕ್ ಪೇಯ್ನ್ ಇಲ್ಲ, you can do more ಅಂತಂದರೆ then you can do a full crunch and then you can try this.
Okay, ಇದಾದ ನಂತರ then we'll jump back to our chest muscle group. So ಅದೇನು ಅಂತಂದರೆ ಚೆಸ್ಟ್ ಪ್ರೆಸ್. ಸೊ ನನ್ನ ಹತ್ರ ಸದ್ಯಕ್ಕೆ ಪೋಲ್ ಇದೆ, ಬಟ್ ನೀವು ನಿಮ್ಮ ವಿಂಡೋ ಒಳಗಡೆ ರೈಲಿಂಗ್ಸ್ ಏನಿರುತ್ತೆ, ಸೊ ಅದನ್ನು ಈಸಿಯಾಗಿ ನೀವು ಯೂಸ್ ಮಾಡ್ಕೊಬೋದು. ಒಂದು ಸ್ವಲ್ಪ ಮುಂದೆ ಬಂದು ಬ್ಯಾಗ್ ಥರ ಹಾಕ್ಕೊಂಡು then I do squeeze, breathe in, breathe out, breathe in, breathe out, breathe in, breathe out. ಮುಂದೆಯಿಂದ breathe in, breathe in, breathe out. ಇದರೊಳಗಡೆ ನಾನು ಆದಷ್ಟು ಚೆಸ್ಟ್ನ ಅಪ್ ಇಟ್ಟಿದ್ದೀನಿ, ಅಂದರೆ ಹಿಂಗೆ ಸ್ಟ್ರೈಟ್ ಮಾಡಿಟ್ಟಿದ್ದೀನಿ. I am not hunch. Okay, so ಈ ರೀತಿ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದ ಅಡ್ವಾಂಟೇಜಸ್ ಸಿಗಲ್ಲ. ಸೊ ಅದಕ್ಕೆ ಆದಷ್ಟು breathe in, breathe out with your chest up, ಅಂದರೆ ಆದಷ್ಟು ಚೆಸ್ಟ್ನ ಮೇಲಿಟ್ಟು breathe in, breathe out, breathe in, breathe out, breathe in, breathe out. So chest exercise ಆದ ನಂತರ then we'll jump back to one more back movement. ಅದನ್ನು ರೋಯಿಂಗೆ, but we are doing a seated rowing. Okay, ನಿಮ್ಮ ಮಂಚದ ಕಾಲ್ಗಳೇನಿರುತ್ತೆ, ಸೊ ಅದರೊಳಗಡೆ ನಿಮ್ಮ ರೆಸಿಸ್ಟೆನ್ಸ್ ಬ್ಯಾಂಡ್ನ ಯೂಸ್ ಮಾಡ್ಕೊಳ್ತಾ breathe out, breathe in, breathe out, breathe in. ನಿಮ್ಗೆ ಇನ್ನೂ ರೆಸಿಸ್ಟೆನ್ಸ್ ಕ್ರಿಯೇಟ್ ಮಾಡಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಿಂದೆ ಬನ್ನಿ, and then you can stretch your legs and back straight. ಬ್ಯಾಕ್ನ bend ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಏನಕ್ಕಂದರೆ ತುಂಬಾ ಲೋವರ್ ಬ್ಯಾಕ್ ಟೆನ್ಷನ್ ಕ್ರಿಯೇಟ್ ಆಗುತ್ತೆ. So back straight, breathe out. Okay, so ಇದಾದ ನಂತರ one of my favourite exercise. ಎಷ್ಟೊಂದು ಜನ ಈ ರೀತಿ ಎಕ್ಸಸೈಸ್ನ ಮಾಡೋದಕ್ಕೆ ಹೋಗೋದಿಲ್ಲ, but this is resistance band squats. Okay, resistance ಬ್ಯಾಂಡ್ನ ಕತ್ತಿಗೆ ಕಾಲಿಗೆ ಹಾಕ್ಕೊಂಡು from side you can do breathe out, slow go in, breathe out, breathe in. ಅಕಸ್ಮಾತ್ ನಿಮ್ಮ ರೆಸಿಸ್ಟೆನ್ಸ್ ಬ್ಯಾಂಡ್ ತುಂಬಾ ಟೈಟ್ ಇತ್ತು, ನೆಕ್ ಮೇಲೆ ಸ್ಟ್ರೈನ್ ಬರ್ತಿದೆ ಅಂದರೆ ಜಸ್ಟ್ ಒಂದು ಕ್ಲಾತ್ ಯೂಸ್ ಮಾಡಿ ರ್ಯಾಪ್ ಮಾಡ್ಕೊಳ್ಳಿ. ಅದಾದ ನಂತರ then you can keep it here. Okay, breathe in, breathe out, breathe in, breathe out. ಅಕಸ್ಮಾತ್ ನಿಮ್ಮ ರೆಸಿಸ್ಟೆನ್ಸ್ ಬ್ಯಾಂಡ್ ಇಷ್ಟು ಉದ್ದ ಇಲ್ಲ ಮತ್ತು ಫುಲ್ ರೇಂಜ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ then you can do basic squat. Okay, ಇದಾದ ನಂತರ our last movement which focuses on our abs. So ನೀವೇನಾದರೂ ನೋಡಿದರೆ ನಮ್ಮ ಎಕ್ಸಸೈಸ್ ಸ್ಟೈಲ್ ಎಲ್ಲನೂ ಎರಡೆರಡು ಎಕ್ಸಸೈಸ್ ಮಾಡಿದ್ದೀರಿ ಎಲ್ಲ ಗ್ರೂಪ್ಸಿಗೂ. This is our last exercise which is a bicycle crunch. ಅಕಸ್ಮಾತ್ ನೀವು ಬೈಸೈಕಲ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ you can do alternate like this.
Or you can do this. ಅದು ನಮ್ಮ 8 ಡಿಫ್ರೆಂಟ್ ಎಕ್ಸಸೈಸ್ ಒಂದು ರೌಂಡ್ ಮಾಡೋದಕ್ಕೆ. ಸೊ ಈ ರೀತಿ ನೀವು 3 ಕಂಟಿನ್ಯೂಸ್ ರೌಂಡ್ಸ್ ಮಾಡ್ತಾ, ಅಕಸ್ಮಾತ್ ಏನಾದರೂ ನಿಮ್ಮ ಹಾರ್ಟ್ ರೇಟ್ ತುಂಬ ಜಾಸ್ತಿ ಆಗ್ತಿದೆ, ಔಟ್ ಆಫ್ ಬ್ರೆತ್ ಹೋಗ್ತಿದ್ದೀರಾ, ಉಸಿರಾಡೋದಕ್ಕೆ ಆಗ್ತಿಲ್ಲ ಅಂತಂದರೆ then you reduce the time. ಅಂದರೆ 40 ಸೆಕೆಂಡ್ ಏನು ಮಾಡ್ತಿದ್ದೀರಿ, ಸೊ ಆ 40 ಸೆಕೆಂಡ್ನ ನೀವು ಸ್ಪ್ಲಿಟ್ ಮಾಡ್ಕೊಳ್ಳಿ. 25 ಸೆಕೆಂಡ್ಸಿಂದ ಸ್ಟಾರ್ಟ್ ಮಾಡಿ. ನಿಮ್ಮ ಫಿಟ್ನೆಸ್ ಲೆವೆಲ್ ಹೇಗಿದೆ, ನಿಮ್ಮ ಎನರ್ಜಿ ಹೇಗೆ ನಿಮಗೆ ಸಪೋರ್ಟ್ ಮಾಡ್ತಿದೆ ನಿಮ್ಮ ಬಾಡಿಗೆ ಅಂತೆಲ್ಲನೂ ತಿಳ್ಕೊಂಡು, ಅದಾದ ನಂತರ 25 ಸೆಕೆಂಡ್ಸಿಂದ 30 ಸೆಕೆಂಡ್ಸಿಗೆ ಮಾಡಿ, 30 ಸೆಕೆಂಡ್ಸಿಂದ 35 ಸೆಕೆಂಡ್ಸ್. ಬಟ್ ಒಂದು ಏನು ತಿಳ್ಕೊಳ್ಳಿ ಅಂತಂದರೆ, ಎಲ್ಲರೂ ಒಂದೇ ಸತಿ ಯಾರು ಮಾಸ್ಟರ್ ಆಗಲ್ಲ. ಓಕೆ, ಸೊ ಅದೊಂದು ಕಾರಣಕ್ಕೋಸ್ಕರನೇ 25 ಸೆಕೆಂಡ್ಸ್ನ ಸ್ಟಾರ್ಟ್ ಮಾಡಿ, ಆರಾಮಾಗಿ ಒಂದು ಸ್ವಲ್ಪ ಟೈಮ್ ಕೊಡಿ, ಮಾಡ್ತಾ ಮಾಡ್ತಾ ನಿಮಗೇನೇ ಈಸಿ ಅಂತ ಅನಿಸುತ್ತೆ. ಬಟ್ ನೀವು ಕರೆಕ್ಟ್ ಪಾಶ್ಚರ್ ಇಟ್ಕೊಂಡು ಕರೆಕ್ಟಿಗೆ ಎಕ್ಸಸೈಸ್ ಮಾಡ್ತಿದ್ದೀರಾ ಅಂತಂದರೆ ನಿಜವಾಗ್ಲೂ ಆ ಲ್ಯಾಡರ್ ಏನಿದೆ 25 ಸೆಕೆಂಡ್ಸಿಂದ 30, 35, 40 ಆ ರೀತಿ ಏನಿದೆ, ಮತ್ತು 2 ರೌಂಡಿಂದ 3 ರೌಂಡು, 3 ರೌಂಡಿಂದ 4 ರೌಂಡು ಈ ಲ್ಯಾಡರ್ನ ಹತ್ತುತ್ತಾನೆ ಹೋಗ್ತೀರಾ. ಸೊ ಬೇಸಿಕ್ಸ್ ತುಂಬಾ ಇಂಪಾರ್ಟೆಂಟ್. ನಾನು ವಿಡಿಯೋಲಿ ಹೇಳಿರೋ ಥರನೇ ಆದಷ್ಟು ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ಏನಕ್ಕೆ ಎಷ್ಟೊಂದು ಜನ ಅದೇ ರೀತಿ ಮಿಸ್ಟೇಕ್ಸ್ ಮಾಡ್ತಾರೆ. ಜಸ್ಟ್ Resistance Band use ಮಾಡಿಕೊಂಡು ನಮ್ಮ ಮನೆಯೊಳಗಡೆ ನಾವು ಕುತ್ಕೊಂಡು ವೆಯ್ಟ್ ಲಾಸ್ನ ಮಾಡ್ಕೊಬೋದು ಅಂತ ಒಂದು ಜಸ್ಟ್ ನಿಮಗೆಲ್ಲರಿಗೂ ತಿಳಿಸೋದಕ್ಕೆ ಈ ವಿಡಿಯೋನ ಮಾಡಿದೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಕೋಬೇಡಿ, ಮತ್ತು ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And till my next video, this Raghu signing off. Love you all, bye.